ಹೊನ್ನಾವರದ ಕಡತೋಕ ನಾಮಧಾರಿ ಸಮಾಜ ಶಿಕ್ಷಣ ಸುಧಾರಣೆಗೆ ಜೊತೆಗೆ ಸಂಸ್ಕಾರ ಮತ್ತು ಮೌಲ್ಯದ ಕಡೆಗೆ ದಾಪುಗಾಲಿಡುತ್ತಿದ್ದು, ಕಡತೋಕದಲ್ಲಿ ಇದೊಂದು ಸುವರ್ಣಾಕ್ಷರದಲ್ಲಿ ಬರೆದಿಡುವ ದಿನವಾಗಿದೆ ಎಂದು ಧರ್ಮಸ್ಥಳ ರಾಮಕ್ಷೇತ್ರ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ನುಡಿದರು. ಹೊನ್ನಾವರ ತಾಲೂಕಿನ ಕಡತೋಕ ವಲಯದ ನಾಮಧಾರಿ ಸಮಾಜ ಸೇವಾ ಸಂಘದಿಂದ ಮಾಡಗೇರಿ ಶ್ರೀ ರಾಮನಾಥ ಶ್ರೀ ಹೊನ್ನಮಾಸ್ತಿ ದೇವಸ್ಥಾನದ ಆವರಣದಲ್ಲಿ ಭಾನುವಾರ ನಡೆದ ಸಾಮೂಹಿಕ ಶ್ರೀ ಸತ್ಯನಾರಾಯಣ ವ್ರತ ಕಲಶ ಪೂಜೆ ಮತ್ತು ಸಮಾಜದ 161 ಒಟ್ಟುಗಳಿಗೆ ಬ್ರಹ್ಮೋಪದೇಶ ಕಾರ್ಯಕ್ರಮದಲ್ಲಿ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ಉಪದೇಶ ನೀಡಿದರು. ಬಳಿಕ ಆಶೀರ್ವಚನ ನೀಡಿದ ಶ್ರೀಗಳು, ಕಡತೋಕದಲ್ಲಿ ದೊಡ್ಡ ಶಕ್ತಿ ನಿರ್ಮಾಣವಾಗಿದೆ. ಶಕ್ತಿ ಎಂಬ ಅಣೆಕಟ್ಟು ಕಟ್ಟಿ ನೀರಿನಿಂದ ವಿದ್ಯುತ್ನನ್ನಾಗಿ ಪರಿವರ್ತಿಸಿ ಬೆಳಕನ್ನು ನೀಡಿದ್ದಾರೆ. ಆ ಬೆಳಕೆ ಜ್ಞಾನವನ್ನು ಪಡೆದು ಒಟ್ಟುಗಳು ಎಲ್ಲ ಹಿಂದುಳಿದ ವರ್ಗದ ಏಳ್ಗೆಗೂ ಕಾಳಜಿ ವಹಿಸಬೇಕು. ಮುಂದುವರೆದ ಜಾತಿ ಜನಾಂಗದ ಬಡವರ ಏಳ್ಗೆಗೂ ಗಮನ ಕೊಡಬೇಕು. ಹಾಗಾದಾಗ ಮಾತ್ರ ಮನುಷ್ಯ ಮನುಷ್ಯನಾಗುತ್ತಾನೆ. ಕಡತೋಕ ವಲಯದ ನಾಮಧಾರಿ ಸಮಾಜ ಸೇವಾ ಸಂಘದ ಕಾರ್ಯಚಟುವಟಿಕೆಗಳನ್ನು ಗಮನಿಸಿದರೆ ಇತರೆ ಸಾಮಾಜಿಕ ಮಾದರಿಯಾಗಿದೆ. ಕಿರಿಯರಿಂದ ಹಿಡಿದು ಹಿರಿಯರವರೆಗೂ ಯುವ ತರುಣರಂತೆ ಉತ್ಸಾಹದಿಂದ ಸಂಘಟನೆ ಬಲಪಡಿಸುತ್ತಿರುವುದು ಹೆಮ್ಮೆಯ ಸಂಗತಿ. ಮಕ್ಕಳು ಗಾಯತ್ರಿ ಮಂತ್ರವನ್ನು ನಿತ್ಯ 108 ಸಲ ಪಠಣ ಮಾಡಿದರೆ 12 ವರ್ಷಗಳ ನಂತರ ಅವರ ಜೀವನ ತೇಜಸ್ಸಿನಿಂದ ಕೂಡಿರುತ್ತದೆ. ಗಾಯತ್ರಿ ಮಂತ್ರದೊಟ್ಟಿಗೆ ಧ್ಯಾನ ಮಾಡುವುದನ್ನು ಮರೆಯಬಾರದು ಎಂದರು. ಸಚಿವ ಮಂಕಾಳ್ ವೈದ್ಯ ಮಾತನಾಡಿ, ಕಡತೋಕ ನಾಮಧಾರಿ ಸಮಾಜ ಸೇವಾ ಸಂಘ ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳ ಉನ್ನತೀಕರಣಕ್ಕೆ ಶ್ರಮಿಸುತ್ತಿದೆ. ಸಂಘ ಇಡೀ ಜಿಲ್ಲೆಗೆ ಮಾದರಿಯಾಗಿದೆ. ಸಮಾಜದ ಅಭಿವೃದ್ಧಿಗೆ ಸರ್ಕಾರ ಮಟ್ಟದಲ್ಲಿ 1 ಕೋಟಿ ರೂಪಾಯಿ ಹಾಗೂ ತನ್ನಿಂದಾದ ಧನಸಹಾಯ ಮಾಡುವುದಾಗಿ ಭರವಸೆ ನೀಡಿದರು. ಶಾಸಕ ಭೀಮಣ್ಣ ನಾಯ್ಕ್ ಮಾತನಾಡಿ, ಸಂಘಟನೆ ಎನ್ನುವುದು ಅಷ್ಟು ಸುಲಭವಲ್ಲ. ಶ್ರೀಗಳ ಆಶೀರ್ವಾದ ಮತ್ತು ಅವರ ಸಂದೇಶದಿಂದ ಸಮಾಜ ಇಂದು ಸುಧಾರಣೆಯತ್ತ ಸಾಗುತ್ತಿದೆ. ಹಿಂದೂ ಪರಂಪರೆಯ ಧಾರ್ಮಿಕ ವಿಚಾರಗಳನ್ನು ಒಳಗೊಂಡಿರುವ ಇಲ್ಲಿನ ಸಮೂಹ ಧಾರ್ಮಿಕತೆಗೆ ಹೆಚ್ಚು ಒತ್ತು ನೀಡುತ್ತಿರುವುದು ಶ್ಲಾಘನೀಯ ಎಂದರು. ಜೆಡಿಎಸ್ ಮುಖಂಡ ಸೂರಜ್ ಸೋನಿ ಮಾತನಾಡಿ, ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಎಲ್ಲಾ ಸಮಾಜವನ್ನು ಪ್ರೀತಿ ಮಾಡುತ್ತಾ ನಮ್ಮ ಸಮಾಜಕ್ಕೆ ಹೆಚ್ಚು ಒತ್ತು ನೀಡುತ್ತಿದ್ದಾರೆ. ಸಮಾಜದ ಯಾವೊಂದು ಕಾರ್ಯಕ್ರಮವನ್ನು ತಪ್ಪಿಸದೆ ನಮಗೆ ಆಶೀರ್ವಾದ ನೀಡುತ್ತಾ ಬಂದಿದ್ದಾರೆ. ಇಂತಹ ಪೂಜ್ಯರ ಜೊತೆ ಬೆರೆಯುವ ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ ಎಂದರು. ಸಂಘದ ಅಧ್ಯಕ್ಷ ಸುರೇಶ್ ನಾಯ್ಕ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಶಿರಸಿ ಮಾರಿಕಾಂಬಾ ದೇವಾಲಯದ ಮಾಜಿ ಅಧ್ಯಕ್ಷ ಡಾಕ್ಟರ್ ವೆಂಕಟೇಶ್ ನಾಯ್ಕ್, ಸಂಘದ ಉಪಾಧ್ಯಕ್ಷ ವೈಆರ್ ನಾಯ್ಕ್ ಸ್ವಾಗತಿಸಿದರು. ಶಿಕ್ಷಕ ವಿದ್ಯಾಧರ್ ನಾಯ್ಕ್ ಕಡತೋಕ ನಿರೂಪಿಸಿ ವಾರ್ಷಿಕ ವರದಿ ವಾಚಿಸಿದರು. ಸಂಘದ ಹಿರಿಯರಾದ ಆರ್ಎಂ ನಾಯ್ಕ್ ಹಾಗೂ ಪ್ರಮುಖರು ಶ್ರೀಗಳ ಪಾದಪೂಜೆ ನೆರವೇರಿಸಿದರು. ಕಾರ್ಯಕ್ರಮದ ಅನ್ನಸಂತರ್ಪಣೆ ನಡೆಯಿತು. ಹಿರಿಯ ಸಾಹಿತಿ ಸುಮುಖಾನಂದ ಜಲವಳ್ಳಿ ಅವರ ನೇತೃತ್ವದಲ್ಲಿ 161 ಒಟ್ಟುಗಳು ಬ್ರಹ್ಮೋಪದೇಶದಲ್ಲಿ ಪಾಲ್ಗೊಂಡಿದ್ದರು. Canara Plus News, Honnavar.